ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು, ಒಟ್ನಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು. ಎಲ್ಲಿ ನೋಡಿದ್ರು ನಮ್ಮ ಬಾಸ್ ಇರ್ಬೇಕು ಅಷ್ಟೇ. ಎಂಟ್ರಿಲೇ ನೋಡಪ್ಪ ಚಂದು ಕುಚ್ಚಿ ಸ್ಟಾರ್ಟ್ ಆಯ್ತು ಇಲ್ಲಿಂದಾನೆ. ಎಂಟ್ರಿಲಿ ಬೇಯಿಸಿರೋ ಕಡಲೆ, ಹುರ್ದಿಕ ಹುರ್ದಿರೋ ಕಡಲೆಕಾಯಿ ನೋಡಿ ಇದೆ. ಇದು ದೊಡ್ಡ ಬಸವನ ದೇವಸ್ಥಾನ. ಹೆಂಗಿದೆ? ಇದೇನು ಮೆಣಸಿನ್ಕಾಯಿ ಮರನ ಏನು ಗೊತ್ತಾಗ್ತಾ ಇಲ್ವಲ್ಲ.
ರಿಯಲಿ.
ನಮ್ಮ ಮೈಸೂರಲ್ಲಿ ದಸ್ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಬೆಂಗಳೂರಿನ ಸದ್ಯಕ್ಕೆ ನಡೀತಾ ಇರುವ ಫೇಮಸ್ಸು ಟ್ರೆಂಡಿಂಗು ಎಲ್ಲ ಥರನೂ ಹೇಳ್ಬೋದು ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀನಿ. ಬನ್ನಿ ಹೇಗಿರುತ್ತೆ. ನಾನಂತೂ ಫಸ್ಟ್ ಟೈಮು ಚಿಕ್ಕ ವಯಸ್ಸಲ್ಲಿ ಬಂದಿರ್ಬೋದು, ಯಾರು ನೆನಪಿಲ್ಲ. ಬಟ್ ಇವಾಗ ನೋಡೋಣ ಹೆಂಗಿರುತ್ತೆ ಏನು ಅಂತ. ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಬಂದಿರೋದು. ಸದ್ಯಕ್ಕೆ ನಮ್ಮ ದೋಸ್ತ ಇಲ್ಲ, ಅವನೇ ಫ್ಯಾಮಿಲಿ ಮುಂದೆ ಹೋಗವ್ರೆ.
ಅಣ್ಣ, ಬಾಚಣಿಗೆ ಆಯ್ತಾ?
vlog ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಏನೋ ನಿಂದು?
ಬಾಚಣಿಗೆ ಬಾಚಣಿಗೆ ಆಯ್ತಾ ನಿನ್ನ ಹತ್ರ?
ಇಲ್ಲ ಇಲ್ಲ,
ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಬನ್ನಿ ಹೋಗೋಣ ಹೆಂಗಿರುತ್ತೆ ನೋಡಿ. ಜನ ಯಾವ ರೇಂಜ್ಗೆ. ಇದು ಇನ್ನೂ ಹೋಗಿಲ್ಲ, ಇನ್ನೂ ಅಲ್ಲಿ ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು, ಎಂಟ್ರಿ ಇರೋದು ಅಲ್ಲಿ. ಬಟ್ ಗಾಡಿ ಪಾರ್ಕಿಂಗ್ ಸುತ್ತಮುತ್ತಲೆಲ್ಲ ಪುಣ್ಯಕ್ಕೆ ಯಾರೋ ಇಲ್ಲಿ ಎತ್ತುತ್ತಾ ಇದ್ರು, ಅಷ್ಟ ನಮ್ಮ ಅಣ್ಣ ಹಾಕ್ಬಿಟ್ಟ ಆತಾಗೆ. ಸ್ಟಾರ್ಟ್ ಆಯ್ತು ಇಲ್ಲಿಂದಾನೆ ಎಂಟ್ರಿಲಿ ಬೇಯಿಸಿರೋ ಕಡಲೆ, ಹುರ್ದಿಕ ಹುರ್ದಿರೋ ಕಡಲೆಕಾಯಿ ಎಲ್ಲ ರೀತಿ. ಏನು
ಹಾ ಹಾ ಹೌದು.
ಏನ್ ತರದ ಡೆವಿಲ್ದ?
ಹಾ, ಫೋಟೋ ಹೊಡ್ದು ಕಳ್ಸ್ಬಿಡು ಹಂಗೆ ಫಸ್ಟ್ ಪೇಜು. ಹಾ ಹಾ, ಸರಿ ಸರಿ, ಆಯ್ತು, ಓಕೆ. ಹಾ.
ಆಕ್ಚುಲಿ ಸಂಜೆ ಮೇಲೆ ಬಂದ್ರೆ ಫುಲ್ ಲೈಟಿಂಗ್ ಇಲ್ಲಿ ನೋಡಿ. ಬ್ಯಾರಿಕೇಡ್ ಹಾಕಿ ಕ್ಯೂ ಸಿಸ್ಟಮ್ ಮಾಡ್ಬಿಟ್ಟವ್ರೆ ಈ ತರ. ಅದೇ ಎಂಟ್ರಿ. ಏನೋ ಎಂಟ್ರಿಲೇ ಏನೋ ಎಂಟ್ರಿಲೇ ನೋಡಪ್ಪ ಚಂದು ಕುಚಿಕು ಕುಚಿಕು. ಇದು ಇದು ಹೆಂಗ್ ಹೋಗೋದು ನೋಡಿ, ಏನೇನೆಲ್ಲ ಮಾಡ್ತಾವ್ರೆ. ಒಂದ್ ದೊಡ್ಡ ಎಕ್ಸಿಬಿಷನ್ ಜಾತ್ರೆನೇ ಆಗ್ಬಿಟ್ಟಿದೆ ಇಲ್ಲಿ.
ಏನೋ ಚಂದ ಇಷ್ಟು ಜನ ಅವರಲ್ಲೋ ನೋಡಿ ಜೋಕರ್ ಇವೆಲ್ಲ ಎಕ್ಸ್ಪ್ಲೇನ್ ಬಸ್ಸಿಂದ. ಲೋ ಹಂಗ ಹೋಗ್ಬೇಕಾಗಿತ್ತ ಹೆಂಗೆ ಚಂದು? ಹಾ ಲೋ ಅಲ್ಲೈತೆ, ಅಲ್ಲಿ ಹೋಗ್ಬೇಕಾಗಿತ್ತ ಹೆಂಗೆ?
ಏ ನಡಿಯೋ.
ಫಸ್ಟ್ ಇಲ್ಲಿ ಬೋಣಿ ಮಾಡ್ತಾವ ಅಣ್ಣ, ಇದನ್ನ ತಗೊಂಡು.
ಪಾಪ ಟೇಸ್ಟ್ ಮಾಡು ಬಾಪ ಅಣ್ಣ ಟೇಸ್ಟ್.
ನೀನ್ ಮಾಡು ಗುರು, ಮಾಡು ಮಾಡು. ಆಕ್ಚುಲಿ ಯಾವ್ದೋ ರಾಂಗ್ ವೇಲಿ ಬಂದ್ಬಿಟ್ಟಿದೀವಿ ಅನ್ಸ್ತಾ ಇದೆ. ಹಂಗ ಹೋಗ್ಬೇಕಾಗಿತ್ತು ಅನ್ಸುತ್ತೆ, ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಹಿಂಗ್ ಬಂದಿದೀವಿ. ಮುಂಚೆ ಬಂದಿದ್ದೆ ಚಂದು ನೀನು kadlekai parishe ಗೆ? ಏನಕ್ಕೆ ಮಾಡ್ತಾರೆ ಹೋಗ್ಲಿ kadlekai parishe?
ನೋ ವೇ, ಚಾನ್ಸೇ ಇಲ್ಲ, ಗೊತ್ತೇ ಇಲ್ಲ ನಮ್ಗೆ, ಅದಕ್ಕೆ ಬಂದಿರೋದಲ್ವಾ.
ಓಹೋ, ಏನಕ್ಕೆ ಮಾಡ್ತಾವ್ರೆ ಏನು ಅಂತಾರಣ. ಏನಕ್ಕೆ ಮಾಡ್ತಾರೆ ಅಂದ್ರೆ, ಮುಂಚೆ ಕೆಂಪೇಗೌಡರ ಕಾಲದಲ್ಲಿ ಅಂತ ತಿಳ್ಕೊ, ಕೆಂಪೇಗೌಡರ ಕಾಲದಲ್ಲಿ ಇದ್ದಾಗ ಆ ಪ್ರಾಂತ್ಯದಲ್ಲಿ ಇಲ್ಲಿ ಕಡಲೆಕಾಯಿ ಬೆಳೀತಾ ಇದ್ರಂತೆ.
ಹಾ ಹೇಳಪ್ಪ, ಆಯ್ತು.
ಅವಾಗ ಒಂದು ಬೆಳೆದಾಗ ಏನಂದ್ರೆ ಬ ಇವಾಗ ಫಸಲು ಏನ್ ಬಂದಿರುತ್ತೆ, ಅವಾಗ ಬಸವ ಬಂದು ಎಲ್ಲ ಬಂದು ತಿನ್ಕೊಂಡ್ಬಿಡ್ತೈತಂತೆ ಫಸ್ಟ್ ಬಂದು.
ಹಾ
ಆಗ ಜನಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ದೇವ್ರ ಹತ್ರ ಬಂದು ಹಿಂಗೆ ಹೊರ್ಕೆತ್ಕೊಂಡು ನಾವು ಬೆಳೆಯೋ ಫಸಲನ್ನ ಫಸ್ಟು ನಾವು ನಿಮ್ಗೆ ಕೊಡ್ತೀವಿ, ಆ ನಿನ್ಗೆ ಅಭಿಷೇಕ ಅದರಲ್ಲೇ ಮಾಡ್ತೇವೆ ಕಡಲೆಕಾಯಲ್ಲಿ ಅಂತೆಲ್ಲ ಹೇಳಿ, ಅದಾದ್ಮೇಲಿಂದ ಇಲ್ಲಿ ಕಡಲೆಕಾಯಿನ ತಿನ್ನೋದನ್ನ ಬಸವ ಬಿಡ್ತಂತೆ. ಮತ್ತೆ ಅದಾದ್ಮೇಲೆ ಇಲ್ಲಿ ಬಸವನ ಗುಡಿಲಿ ಬಸವನ ದೇವಸ್ಥಾನ ಇದೆ ಗೊತ್ತಾ, ಆ ದೇವಸ್ಥಾನದ ಕಲ್ಲು ಬೆಳೀತಾ ಇತ್ತಂತೆ.
ಹೌದಾ?
ನಿಜ ಬೆಳೀತಾ ಇತ್ತಂತೆ.
ಎಲ್ಲಿ ಹೋಗೋಣ ಅಲ್ಲಿ?
ಇವಾಗ ಅಲ್ಲಿ ಹೋಗೋಣ, ಫಸ್ಟ್ ಕ್ಯೂ ಆಗ್ಲಿ. ಆ ಬೆಲ್ ಅದು ಬೆಳಿದೇ ಇರೋಂಗೆ ಬಸವನ್ ಕಾಲ್ಗೆ ಏನೋ ಜನ ಹಿಂಗವ್ರೆ, ಬಸವನ್ ಕಾಲ್ಗೆ ಇದು ಗೂಟ ಹೊಡಿತಾರಂತೆ ಬೆಳಿದೇ ಇರಂಗೆ. ಆಮೇಲೆ ಅದ್ರ ಮೇಲ್ಗಡೆ ತ್ರಿಶೂಲ ಇಟ್ಟಿದಾರಂತಪ್ಪ, ಬಸವನ್ ಮೇಲ್ಗಡೆ ಒಂದ್ ತ್ರಿಶೂಲ ಇಟ್ಟಿದಾರಂತೆ, ಅಂದ್ರೆ ಬೆಳಿದೇ ಇರಂಗೆ.
ಗೊತ್ತಿಲ್ಲ ಕಣಪ್ಪ ಅವೆಲ್ಲ.
ಇವಾಗ್ಲೂ ನಾವು ಅದನ್ನ ನೋಡ್ಬೋದಂತೆ, ಮೇಲೆ ತ್ರಿಶೂಲ ಇರೋದು ಮತ್ತೆ ಕಾಲ್ಗೆ ಗೂಟ ಹೊಡೆದಿರೋದು. ಬಟ್ ನಾವು ಚಿಕ್ಕ ವಯಸ್ಸಲ್ಲಿ ಬಂದಿರ್ಬೋದು, ಬಟ್ ಇದುವರೆಗೂ ನೋಡಿಲ್ಲ. ಇವತ್ತು ಇಷ್ಟು ಜನ ಇದಾರೆ, ಆದ್ರೆ ಸಾಧ್ಯವಾದ್ರೆ ಅದನ್ನು ನೋಡ್ಬಿಟ್ಟು ತೋರ್ಸದೆ ಅದೇ ನಮ್ಮ ಗುರಿ ಇವತ್ತು. ಯಾವ್ದು ಅದು ಅಂತ್ಯಾಕ್ಷರಿ ಕಚೇರಿ. ಒಟ್ನಲ್ಲಿ ಏನೋ ಒಂಥರ ಖುಷಿ ಈ ತರ. ಇವಾಗ ಊರ್ ಕಡೆ ನೋಡ್ತಾ ಇದ್ವಿ ಜಾತ್ರೆನ, ಇವಾಗ ಇಲ್ಲಿ ನೋಡ್ತಾ ಇರೋದೇ ಒಂಥರ ಖುಷಿ. ಗಲ್ಲು ಗಲ್ಲೆಣತಾ ಅಂತ
ಅಯ್ಯೋ ಬೇಗ.
ಕಡ್ಲೆಕಾಯಿ ಕಡ್ಲೆಕಾಯಿ ಸೇಬೆ ಹಣ್ಣು. ಚಂದು ಅಲ್ಲಿ ನೋಡಲ್ಲ, ಅಲ್ಲಿ ಕೈಲಿ
ಎಲ್ಲೋ ನೋಡಿದೆ ಆ ಕಡೆ.
ಅಲ್ಲಿ ನೋಡಲ್ಲಿ ಮಿಕ್ಸ್ಚರ್ ಏನೋ ಅಲ್ಲಿ.
ಬಾ.
ಚಂದು ಎರಡು ಸೇರು ಐವತ್ತು ರೂಪಾಯಿ ಅಂತೆ ಕಡಲೆಕಾಯಿ.
ಹಾ ಹೇಳು.
ಕೊಡ್ಬೋದಾ? ಆಮೇಲೆ ಮನೆಗೆ ತಗೊಂಡ್ರೆ ಮಕ್ಳು ಹೋಗ್ಬಿಡ್ತಾರಲ್ವ ಅದನ್ನು.
ಅದ್ ನನ್ಗೆ ಗೊತ್ತಿಲ್ಲಪ್ಪ,
ಹಾಂ, ಏನಕ್ಕೆ ಎರಡು ಸೇರ್ಗೆ ಅಷ್ಟು ಕೊಟ್ಟೆ ಅನ್ಬಿಡ್ತಾರ, ಅಥವಾ ಅದೇ ಕಮ್ಮಿನಾ ಅದು ಗೊತ್ತಿಲ್ಲ. ಏನು ಮಾಡೋದು ಅಂತಾನೆ ಗೊತ್ತಾಗಲ್ಲ.
ಅದಕ್ಕೆ ನಾನು ರೈಟೇ ಹೇಳಲ್ವಲ್ಲ.
ಸುಮ್ಮನೆ ತಗೊಂಬಂದ್ವಿ ಅನ್ನೋದು ನಿನ್ಗೆ ಯಾಕೆ ಅನ್ಬಿಡೋದು. Too much of crowd. ಮಧ್ಯಾಹ್ನ ಬಂದ್ರು ಕ್ರೌಡೇ, ಸಂಜೆ ಬಂದ್ರು ಕ್ರೌಡೆ. ಯಾಕಂದ್ರೆ ಎರಡು ಮೂರು ಸಲ ನನ್ನ ಫ್ರೆಂಡ್ಸು ಹೋಗಿ ಬರ್ತಾ ಇದ್ರು, but crowd any time crowd ಇದೆ. ನಡೀತಾ ಐತೆ ಈ ಸಲ kadlekai parishe.
ಗೊತ್ತಿಲ್ಲ ಕಣಪ್ಪ, ಎಲ್ಲ ನೀನೇ ಇನ್ಫಾರ್ಮೇಶನ್.
ಏನಕ್ಕಂದ ಈ ಯಾವಾಗ ಪ್ರತಿ ಸಲ ಮೂರು ದಿವಸ ನಡೆಯುತ್ತೆ. ಆಗ್ಲೇ ಮಲ್ಲೇಶ್ವರಮಲ್ಲಿ ಆಗೋಗಿದೆ ಮುಂಚೆನೆ, ಎಂಟನೇ ತಾರೀಕೆ ಸ್ಟಾರ್ಟ್ ಆಗ್ಬಿಟ್ಟು ಏಳು ಎಂಟಕ್ಕೆ ಆಗೋಗ್ಬಿಟ್ಟಿದೆ. ಇಲ್ಲಿ ಬಸವನಗುಡಿಲಿ ಹದಿನೇಳನೇ ತಾರೀಕಿಂದ ಈ ಸಲ ಮೂರು ದಿವಸ ನಡೆಯೋದು ಐದು ದಿವಸ ನಡೀತಾ ಇದೆ.
ಹಲೋ, ನ್ಯಾಷನಲ್ ಕಾಲೇಜ್ ಮೆಟ್ರೋ
ದೇವಸ್ಥಾನಕ್ಕೆ ಹೆಂಗ್ ಹೋಗೋದು ಅಂತ ಗೊತ್ತಾಯ್ತಾ ಇಲ್ವಲ್ಲ, ಅದೇ ಕಾಮಿಡಿ ಆಗಿರೋದು. ಸಿಗ್ನಲ್ ಎರಡು ಸೆಕೆಂಡ್ಗೆ ಪಾಸ್ ಆಗ್ಬಿಟ್ಟೈತಲ್ಲಿ,
ಸಿಗ್ನಲ್ ಸಿಗ್ನಲ್ ಆಫ್ ಮಾಡ್ಬಿಟ್ಟು ಅವರಲ್ಲಿ.
ಎರಡು ಸೆಕೆಂಡ್ ಬ್ಲಿಂಕ್ ಆಗ್ತಾ ಇದೆ. ಗ್ರೀನ್ ಸಿಗ್ನಲ್ ಓಡಾಡ್ತಾರ ಜನಗಳು ಅಂತೀಯ. ಚಂದು ಅವಾಗ ಮಾಸ್ಕ್ ಹುಡುಕ್ತಾ ಇದ್ನ.
So did you find any commodity which we can buy?
Area ಮಾಡಿದ್ದಾರೆ ಅನ್ಸುತ್ತೆ ನನಗೇನೋ ಇದು. ನಿಮ್ಗೆಲ್ಲ ಮುಂಚೆ ಗೊತ್ತಿತ್ತು, ನನಗೆ ಇವಾಗ ಗೊತ್ತಾಗ್ತಾ ಇದೆ. ಫುಲ್ ಟ್ರೆಚ್ ಇಲ್ಲಿ ನೋಡಿ, ನಾಲ್ಕು ದಿಕ್ಕಿಗೆ ಮಾಡಿದ್ರು ಇದೆ. ಇಲ್ಲಿ ನೋಡಿದ್ರೆ ನಮ್ಮ ಚಿಕ್ಕ ವಯಸ್ಸಿಂದ ಜಾತ್ರೆ ಸೆಟಪ್ ನೋಡಿ ಅಲ್ಲಿ. ಚಂದ ಹೋಯ್ತೆ ಅಲ್ಲಿ
ವಾ, ನೀನ್ ಕರ್ಕೊಂಡು ಹತ್ತಿಸ್ಬಿಟ್ಟು ಕುಂದ್ರಿಸ್ಬಿಡದೆ.
ನೋಡಲ್ಲಿ, ಇದು ಕೊಲಂಬಸ್ ಬೇರೆ ಇದೆ ಅಲ್ಲಿ.
ಹೋಗೋಣ.
ತಿರ್ಗಿಸ್ಬಿಡೋದೆ ಇವಾಗ ಜಾತ್ರೆ ತೋರಿಸ್ಬಿಡೋದೆ.
ಆ ಹೋಗೋಣ ಅಂದ್ರೆ ಹೋಗ್ಬಿಡೋಣ.
ಏ ನೀನ್ ಹೋಗು, ನಾನು ಇಲ್ಲಿ ನಿಂತ್ಕೊಂಡು ಹಿಂಗ್ ವಿಡಿಯೋ ಮಾಡ್ತೀನಿ. ಮೊದ್ಲೇ ತಲೆ ಸುತ್ತಾ ಇದ್ದೆ ನನ್ ಮಗನೇ.
ಇವ್ನ್ ಯಾರು ಯೂಟ್ಯೂಬರ್ ಅಂತಾರ ಇವನ್ನ? ಯಾರೋ ಲಾಗ್
ಯೂಟ್ಯೂಬರು ಏನೇನ್ ನಡೀತಾ ಇದೆ ಅನ್ನೋದನ್ನ ತೋರ್ಸಕ್ ಬಂದಿದ್ದೀನಿ ನಾನು. ನಾನೇ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದಿಲ್ಲ ಅಲ್ಲಿ.
ಮಾಡ್ಬೇಕು, ಮಾಡಕ್ಕೆ ಯೂಟ್ಯೂಬರ್ ಆಗಿರೋದು.
ಮಸ್ತಿಗೆ ಮಸ್ತಿ ನಮ್ಮ ಭಾಷೆ ಆಗತ್ತು,
ಸಿಂಪಲ್ ಆಗಿ ಹೇಳ್ತೀನಿ ಕೇಳ ನಮ್ಮೂರ ಭಾಷೆ, ಎಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ. ನಮ್ಮೂರ ಭಾಷೆ, ನಮ್ಮೂರ ಭಾಷೆ, ನಮ್ಮೂರ ಭಾಷೆ, ಕನ್ನಡ ಭಾಷೆ.
Sixteen years of Bhima at Rajajinagar. Where
ಏನೋ ಕಿರಿಕ್ ಬೇರೆ ಮಾಡ್ಕೊಂಡವ್ರು ಇಲ್ಲಿ, ವ್ಯಾಪಾರ ಮಾಡಬಾರ್ದು. ನೋಡಿ ಗಾಡಿ ಹತ್ತಿಸ್ತವ್ರು ನನ್ನ ಮಕ್ಳುಗಳು ಅವ್ರು. ಲೀಟ್ರ್ ತಗೊಂಡು ಚೇರ್ಸ್ ಅನ್ನಕ್ ನೀನೇನು ಅದು ಕುಡಿತಾ ಇದೀಯ, ಕುಡಿ ಕಬ್ಬಿನ ಹಾಲು.
ನೋಡಲ್ಲಿ.
ನೋಡಿ ಕಬ್ಬಿನ ಹಾಲು ಆಫರ್ ಇದೆ ಇಲ್ಲಿ. ಆಫರ್ ಪ್ರೈಸ್ ಏನಿಲ್ಲ, ರೆಗ್ಯುಲರ್ ಯಾವಾಗಲೂ ಇರುತ್ತೆ. ನಾವು ಯಾವಾಗಲೂ ಬರ್ತೀವಿ, ಬಟ್ ಇವಾಗೂ ಇದನ್ನ ಹುಡ್ಕೊಂಡ್ ಬಂದಿದ್ದೀವಿ ಈ ರಶಲ್ಲಿ. Twenty five rupees glass. ಮರಗೆಣಸಿನ ಚಿಪ್ಸು ಅಣ್ಣ ಟೇಸ್ಟಿಂಗ್ ಇವಾಗ. ಬೇಡ ಕಣ, ಯಾಕೋ ಮರಗೆಣಸಿಂದಂತಪ್ಪ ಚಿಪ್ಸು.
ಹಾ,
ಹ್ಮ್ ಫುಲ್ ಕರಮ್ ಕರಮ್ ಅಂತ ಇದೆ. ಐವತ್ತು ರೂಪಾಯಿ ಹಂಡ್ರೆಡ್ ಗ್ರಾಮ್ಸ್. ಹೆಂಗಿದೆಯಪ್ಪ ಮಗು?
ಹಿಡ್ಕೊ ಹಿಡ್ಕೊ, ಬಿಸಿ ಬಿಸಿ ಐತೆ. ಇಷ್ಟೊತ್ತಲ್ಲಿ ಏರಿಯಾ ಎಲ್ಲ ಸಿಕ್ಕಾಪಟ್ಟೆ ಖರಾಬು.
ಹ್ಮ್
ನಕ್ರ ಏನಾರ ಮಾಡ್ರೆ ಬೀಳ್ತದ, ಹಾಕೋ ಕೈ.
ಹಾಕಲ್ಲ ಗುರು, ನೀನೇ ತಿನ್ಕೊ. ತಗೊಂಡವನೇ ನಾನು, ಅಂದ್ರೆ ಯೂಸ್ಲಿ ಇದೆಲ್ಲ ತಿಂದಿಲ್ಲ ಮರಗೆಣಸಿನ ಚಿಪ್ಸ್ ಎಲ್ಲ. ದೇವಸ್ಥಾನ ಸಿಕ್ತು ಫೈನಲಿ. ಆ ಕಡೆ ಅಲ್ಲೆಲ್ಲೋ ಸುತ್ತಾಡಿ ಸುತ್ತಾಡಿ ಫುಲ್ ಕನ್ಫ್ಯೂಷನ್ ಗುರು. ನಾರ್ಮಲ್ ಆಗಿ ಬರೋದಕ್ಕೂ ಈ ಟೈಮಲ್ಲಿ ಬರ್ತಾರೆ. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಇದೀವಿ, ಬಟ್ ಆದ್ರೆ ಅಲ್ಲಿಗೆ ಹೆಂಗ್ ಹೋಗೋದು, ಎಲ್ಲ ಬ್ಯಾರಿಕೇಡ್ ಹಾಕೋರಲ್ಲ. ಹೆಂಗೆ ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು, ಒಟ್ನಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು. ಎಲ್ಲಿ ನೋಡಿದ್ರು ನಮ್ಮ ಬಾಸ್ ಇರ್ಬೇಕು ಅಷ್ಟೇ. ಎರಡನೇ ಜಾತ್ರೆ ಸೆಟಪ್ ನೋಡ್ರಪ್ಪ, ಯಪ್ಪ ಯಪ್ಪೋ. ನೋಡಿ ಇದೆ ಶ್ರೀ ದೊಡ್ಡ ಬಸವನ ದೇವಸ್ಥಾನ ಎಂಟ್ರಿ. ಫೈನಲಿ ದೊಡ್ಡ ಬಸವನ ಗುಡಿ ಹತ್ರ ಬಂದಿದ್ದೀವಿ ಇವಾಗ. ಸಮೀಪ ಎಂಟ್ರಿ ಆಗ್ಬೇಕು.
ಇಲ್ಲಿ ಮುಂದೆನಾ? ಆ್ಯಕ್ಚುಲಿ ಏನು ಅಂದರೆ ಅಲ್ಲಿ ಹೊರಗಡೆ ಜನ ಜಾಸ್ತಿ ಇದ್ದಾರೆ, ಇಲ್ಲಿ ದೇವಸ್ಥಾನದಲ್ಲಿ ಜನ ಕಮ್ಮಿ ಇದ್ದಾರೆ. ಅದೇ ಮೇನ್ ಪ್ಲಸ್ ಪಾಯಿಂಟ್. ಇದು ಎಂಟ್ರೆನ್ಸ್ ಇದು. ಇಲ್ಲಿ ಬನ್ನಿ ಬ್ರೋ, ಅದೇ ದೇವಸ್ಥಾನ. ಫೈನಲಿ ದೊಡ್ಡ ಗಣಪತಿ ಮತ್ತೆ ನಮ್ಮ ದೊಡ್ಡ ಬಸವನ ದರ್ಶನ ಆಯಿತು. ಇವಾಗ ಆಚೆ ಕಡೆ ಹೊರಗಡೆ ಹೋಗ್ತಾ ಇದೀವಿ. ಫುಲ್ ರಶ್ ಇದೆ, ಹತ್ರ ಅಂತೂ ಬಿಡ್ತಾ ಇಲ್ಲ. ವಿಡಿಯೋ ಫೋಟೋ ಮಾಡಿದ್ರೆ ಇನ್ನ ಬಿಡ್ತಾ ಇದ್ದಾರೆ, ಅಂದ್ರೆ ಸರಿಯಾಗಿ ಬಿಡ್ತಾವ್ರೆ, ವಾಂಚ್ಕೊಳ್ ಕೊಡ್ತಾವ್ರೆ ಮಾಡಿದ್ರೆ ಮಾತ್ರ.
ನೋಡಿ, ಇದ್ರಲ್ಲಿ ಜನ ಇದಾರೆ ನೋಡು.
ಹಾ, ಮಂಡ್ಯದ ಬೆಲ್ಲದ ಪರಿಷೆ, ರೈತರ ನೇರದಿಂದ ಮಾರ್ತಾ ಇರೋದು ಬೆಲ್ಲ. ಹೆಂಗಿದೆ?
ಸೋಡಾ ಕೊಟ್ಟವನ, ಬೆಂಕಿ ಕೊಟ್ಟವನ.
ಇದು ಯಾಕೆ ಚೆನ್ನಾಗಿದ್ಯಾ?
ಐತೆ.
ಮಸಾಲೆ ನಾರ್ಮಲ್ಲ
ಅದೇ ಮಸಾಲೆ ಸ್ವೀಟು. ಬಾ, ಒಳಗ ಬರೋಣ.
ಎಲ್ಲ. ಅವಾಗ ಕೇಳಿದ್ವಿ ಬೆಂಗಳೂರೆಲ್ಲ ಫುಲ್ ಬಂಡೆಗಳಿದ್ವು ಅಂದ್ಬಿಟ್ಟು, ಇವಾಗ ನೋಡ್ತಾ ಇದ್ವಿ. ಅದೇನು ಮೆಣಸಿನ್ಕಾಯಿ ಮರನ ಏನು ಗೊತ್ತಾಗ್ತಾ ಇಲ್ವಲ್ಲ.
ನಡಿಯಲ್ಲಿ ಮೆಣಸಿನ್ಕಾಯಿ ಬರಲ್ಲ ಅಲ್ಲಿ ಅಲ್ಲಿ.
ಮತ್ತೆ ಮಸ್ತಾಗಿದೆ. ಲೈಟಿಂಗ್ ತೋರ್ಸೋಣ ಅಂದ್ಬಿಟ್ಟು ಎಷ್ಟೋ ತನಕ ವೇಟ್ ಮಾಡ್ತಾ ಇದ್ದೆ, ಹೆಂಗ್ ಲೈಟಿಂಗ್ ಮಾಡಿದ್ದಾರೆ ಅಂತ. ಇವಾಗ
ಅವಾಗೇನ್ ಜನ, ಇವಾಗ ನೋಡು.
ಹಾ
ಅಲ್ಲಿ ನೋಡು, ಹಂಗ್ ತರ ಬರ್ಬೇಕಾಗಿತ್ತು. ಡಿ ಎಸ್ ಎಲ್ ಕ್ಯಾಮ್ರಾ ಹೆಂಗ್ ಎತ್ಕೊ ಬಂದವ ನೋಡ್ ಶಿಷ್ಯ.
ಏನ್ ಹೇಳು, ಹೆಂಗೆ
ಹೀಗೆ ಹೋದ್ರೆ ಮುಗೀತ್ ಕತೆ.
ಅವರೆಲ್ಲಿ? ಅವ್ರನ್ನ ಕರೆ.
ಯಾರು?
ಅವರೇ ಅವರು.
ಯಾರಿಗಾನ ಅವ್ರು ಬರಲ್ಲ.
ಫೈನಲ್ ಇಷ್ಟೋ ತನಕ ವೇಟ್ ಮಾಡಿದ್ದು ಈ ಇದಕ್ಕೇನೆ. ಈವ್ನಿಂಗ್ ಲೈಟಿಂಗ್ಸ್ ತೋರ್ಸ್ಕೊಣ, ತೋರ್ಸ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಇವಾಗ ಬನ್ನಿ, ಲೈಟಿಂಗ್ಸ್ ಹೆಂಗಿದೆ ಏನು ಅಂತ ನೋಡ್ಕೊಂಡು ಇಲ್ಲಿಂದ ಹೊರಡ್ತಾ ಇರೋದೆ. ನೀವು ಮಿಸ್ ಮಾಡದೆ ಬಂದು kadlekai parishe ನೋಡಿ.
ಆಯ್ತಾ ಅಂತ. ಓ, ಎಲ್ಲ ಫುಲ್ ಆಗ್ಬಿಟ್ಟವೆ, ಇವಾಗ ಹೋಗು.
ಹೌಸ್ಫುಲ್. ಓ ನೋಡಲ್ಲಿ ಎಲ್ಲ ಆಡ್ತಾರೆ ಕಂಟಿನ್ಯೂಸ್.
ಇಲ್ಲೇ ಹೆಂಗ್ ಆಡ್ತಾರೆ ನೋಡು ಅಲ್ವಾ? ಧೂಳು ದೊಡ್ಡ ಧೂಳೆ ಬಂದ್ಬಿಟ್ಟವ್ರೆ ಕಣಲ್ಲಿ.
ಧೂಳು.
ಈಗ
ಏನಾಗಿಲ್ಲ, ಅವಾಗಿಂತ ಇವಾಗ ಸಿಕ್ಕಾಪಟ್ಟೆ ಜನ ಅವರಲ್ಲ ಚಂದ.
ಇವಾಗ ಬಂದ್ಬಿಟ್ಟಿದ್ರೆ ನೀನು ಹೋಗಕ್ಕೆ ಹನ್ನೊಂದು ಗಂಟೆ ಆಗ್ಬಿಡ.
ಏಳ ಟೈಮ್.
ಅಲ್ಲ,
ಏನ್ ಚಂದು ಹೇಳಿ, ಗೆಸ್ ಮಾಡು.
ಏನಂದೆ?
ಇವಾಗ ಹೇಳ್ದಲ್ಲ, ಎಷ್ಟು ಜನ ಬಂದಿರ್ಬೋದು ಇದುವರೆಗೂ ಅಂತ.
ಹಾ, ನನಗ್ ಗೊತ್ತಿಲ್ಲ ಕಣಪ್ಪ, ನಿನಗೆ ಗೊತ್ತಿದ್ರೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಬಂದು ಹೇಳಿ ನಮ್ಗೆ.
ಫೈನಲಿ ಆಚೆ ಹೋಗ್ತಾ ಇದೀವಿ. ಆಚೆ ಇನ್ನೇನು ಬರ್ತಾ ಇದೀವಿ. ಫುಲ್ ಟಯರ್ಡ್ ಆಗ್ಬಿಟ್ಟಿವಿ, ನಡಿಬೇಕು, ಫುಲ್ ನಡೀತಾನೆ ಇರ್ಬೇಕು ಬಂದ್ರೆ. ಫೈನಲಿ ಆಚೆ ಇದೀವಿ, ಸ್ಟ್ರೀಟ್ಸ್ ಆಫ್ ಬಸವನಗುಡಿ. ಅಯ್ಯೋ, ಅವರು ಫೋನ್ ನೋಡ್ಕೊಂಡು ತೊಳ್ತಾವ್ರ.
ಫೋನ್ ಮಾಡ್ಕೊಂಡು
ಯಾರಿಗೆ? ಪಾಪ ಪೊಲೀಸರೊಂದು ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾ ಇದ್ದಾರೆ, ಟ್ರಾಫಿಕ್ಕು, ಪಬ್ಲಿಕ್ಕು. ಬಾ, ಫೈನಲಿ ಹೊರಗಡೆ ಹೋಗ್ತಾ ಇದೀನಿ. ಮತ್ತೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಬರೀ vlog ನೋಡಿದಷ್ಟೇ ಅಲ್ಲ, ಲೈಕು, ಕಮೆಂಟು, ಶೇರ್ ಮಾಡೋದನ್ನ ಮರಿಬೇಡಿ.
ಈಚೆ ಐತೆ ಹೇಳ ಹರೀಶ.
ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ್ ಹರೀಶ?
ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye bye. ನಮ್ಮ ಮೈಸೂರಲ್ಲಿ ದಸರಾ ಟೈಮಲ್ಲಿ ಲೈಟಿಂಗ್ ನೋಡ್ತೀವಿ, ನಮ್ಮ ಬೆಂಗಳೂರಲ್ಲಿ ಇವಾಗ ನಮ್ಮ ಪರ್ಸೆ ಕಡಲೆಕಾಯಿ ಪರಿಷೆ ಟೈಮಲ್ಲಿ ನಾವು ಲೈಟಿಂಗ್ ನೋಡ್ತಾ ಇದ್ದೀವಿ. ಏನೇ ಆಗಲಿ ತುಂಬ ಚೆನ್ನಾಗಿತ್ತು ಅಲ್ವಾ ಚಂದು?
ತುಂಬಾ ಚೆನ್ನಾಗಿದ್ಲ.
ಹೊಟ್ಟೆ ಚೆನ್ನಾಗಿರ್ಲಿಲ್ವಾ? What A beautiful day ಇವತ್ತು.